ಇದೀಗ ಆತ್ಮೀಯರೇ, ಈ ಒಂದು ಸುಂದರ ವೇದಿಕೆಯಲ್ಲಿ ವಿಶ್ವಮಾತೆ ಪುಣ್ಯಕೋಟಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ, ನೀವೆಲ್ಲರೂ ಕಾಯ್ತಾ ಇರುವಂತಹ ನೇರ ನುಡಿ ನೇರ ನಡೆಗೆ ಹಾಗೂ ಧರ್ಮ ಭಾಷೆಯ ರಕ್ಷಣೆಗೆ ಸದಾ ಮುಂದಾಳತ್ವವನ್ನ ವಹಿಸುವಂತಹ ಗಟ್ಟಿತನದ ನಾಯಕ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಸರ್, ಮಾಜಿ ಕೇಂದ್ರ ಸಚಿವರು, ಶಾಸಕರು, ವಿಜಯಪುರ ಇವರಿಗೆ ಈ ವೇದಿಕೆಯಲ್ಲಿ ವಿಶ್ವಮಾತೆ ಪುಣ್ಯಕೋಟಿ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗ್ತಾ ಇದೆ. ಎಲ್ಲರೂ ಜೋರಾದ ಚಪ್ಪಾಳೆಯನ್ನ ಹಾಕುವ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕು. ಗುರುಗಳಲ್ಲಿ ಭಕ್ತಿ, ಧರ್ಮದಲ್ಲಿ ಶ್ರದ್ಧೆ, ದೇವರಲ್ಲಿ ನಂಬಿಕೆ, ಗೋಮಾತೆಯ ಸಂರಕ್ಷಣೆ, ಸಾಮಾಜಿಕ ಕಳಕಳಿ, ನಿತ್ಯ ನಿರಂತರವಾಗಿ ದೇಶ ಧರ್ಮ ಸಂಸ್ಕೃತಿ ಪರಂಪರೆಗಳನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಗಟ್ಟಿ ಹೆಜ್ಜೆಯನ್ನಿಟ್ಟು ಭ್ರಷ್ಟಾಚಾರ ರಹಿತವಾದ ರಾಜಕೀಯ ಜೀವನವನ್ನ ಅಳವಡಿಸಿಕೊಂಡು ಆದರ್ಶ ಜನನಾಯಕರಾಗಿ, ಜನಪ್ರತಿನಿಧಿಯಾಗಿ, ಜನಪಯೋಗಿ, ಜನಸ್ನೇಹಿ, ಸಮಾಜಮುಖಿ ಕಾರ್ಯಕ್ರಮಗಳನ್ನ ಏರ್ಪಡಿಸಿ ಯಶಸ್ವಿಗೊಳಿಸಿ ವಿಜಯಪುರದಲ್ಲಿ ಸದಾವಕಾಲ ವಿಜಯದ ಪತಾಕೆಯನ್ನ ಹಾರಿಸಿ ಬಳಲಿ ಬಂದ ರೈತರ, ದೀನ ದಲಿತರ ಕಣ್ಣೀರನ್ನ ಒರೆಸುವುದರ ಜೊತೆಗೆ ನಾಡಿನ ಗುರು ವಿರಕ್ತ ಮರಾ ಮಠಾಧೀಶರೊಂದಿಗೆ, ಸಾಧು ಸಂತರ ಸದ್ಗುರುಗಳೊಂದಿಗೆ ಆತ್ಮೀಯ ಗುರು ಶಿಷ್ಯ ಸಂಬಂಧವನ್ನ ಹೊಂದುವುದರ ಜೊತೆಗೆ ಕನ್ನಡ ನಾಡಿನ ಮಠ ಮಂದಿರಗಳಿಗೆ ತಾವು ತೋರಿದ ಗೌರವ ಭಕ್ತಿಯನ್ನ ಸಾವಿರಾರು ಗೋವುಗಳನ್ನ ಸಂರಕ್ಷಿಸಿ ಗೋವಿನ ಮಹತ್ವವನ್ನ ಜನಮನಕ್ಕೆ ತಲುಪಿಸಿ ಬದುಕು ಸಾರ್ಥಕಗೊಳಿಸಿಕೊಂಡ ತಮ್ಮ ಸೇವಾ ಕಾರ್ಯಗಳನ್ನ ಗುರುತಿಸಿ ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ತಾಲೂಕು ಕುಮಾರಪಟ್ನಂ ಪುಣ್ಯಕೋಟಿ ಮಠದ ತುಂಗಭದ್ರಾ ನದಿ ತೀರದಲ್ಲಿ ಜರುಗುವ ಐದನೇ ವರ್ಷದ ಐತಿಹಾಸಿಕ ತುಂಗಾರತಿ ಕಾರ್ಯಕ್ರಮದಲ್ಲಿ ಬಾಲಯೋಗಿ ಪೂಜ್ಯ ಶ್ರೀ ಜಗದೀಶ್ವರ ಮಹಾಸ್ವಾಮೀಜಿ ಅವರ ಸತ್ಯ ಸಂಕಲ್ಪದಂತೆ ಈ ದಿನದಂದು ತಮಗೆ ವಿಶ್ವಮಾತೆ ಪುಣ್ಯಕೋಟಿ ಪ್ರಶಸ್ತಿ ಪ್ರದಾನವನ್ನ ಮಾಡ್ತಾ ಇರೋದು ನಮ್ಮೆಲ್ಲರಿಗೂ ಖುಷಿಯಾದ ವಿಚಾರವಾಗಿದೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಬರಲಿ ದಯಮಾಡಿ. ಸನ್ಮಾನ್ಯ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಸರ್, ಮಾಜಿ ಕೇಂದ್ರ ಸಚಿವರು, ಶಾಸಕರು, ವಿಜಯಪುರ ಇವರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ವಿಶ್ವಮಾತೆ ಪುಣ್ಯಕೋಟಿ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ. ಸದಾವಕಾಲ ನೇರ ನುಡಿ ನೇರ ನಡೆಯೊಂದಿಗೆ ಧರ್ಮದ ರಕ್ಷಣೆ, ಭಾಷೆಯ ರಕ್ಷಣೆ ಅಂತ ಬಂದಾಗ ಸದಾಕಾಲ ಮುಂದಾಳತ್ವವನ್ನ ವಹಿಸುವಂತಹ ಗಟ್ಟಿತನದ ಧೀರ ನಾಯಕ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ಬಸವನಗೌಡ ಪಾಟೀಲ್ ಯತ್ನಾಳ್ ಸರ್.
ಬಂದ್ ಮಾಡಂತ ಹೇಳು, ಬಾರಿಸ್ಬೇಡ.
ಪುಣ್ಯಕೋಟಿ ಪ್ರಶಸ್ತಿಯನ್ನ ಈ ವಿಶ್ವಮಾತಾ ಪುಣ್ಯ ಪುಣ್ಯಕೋಟಿ ಪ್ರಶಸ್ತಿಯನ್ನ ನಾವು ಪ್ರತಿ ವರ್ಷನೂ ಕೂಡ ಕೊಡ್ತಾ ಇರ್ತೇವೆ. ಯಾಕೆ ಈ ವರ್ಷ ನಾವು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಕೊಟ್ಟಿದ್ದೇವೆ ಅಂತಂದ್ರೆ, ಬಸವನಗೌಡ ಪಾಟೀಲ್ ಯತ್ನಾಳರವರು ನಾವು ರಾಜಕಾರಣಿಗಳ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದವರನ್ನು ನೋಡಿದ್ದೇವೆ, ಅನೇಕ ತರನಾಗಿ ಸಮಾಜ ಸೇವೆಯಲ್ಲಿ ಮಾಡಿದವರನ್ನು ನೋಡಿದ್ದೇವೆ. ಆದರೆ ನಮ್ಮ ಯತ್ನಾಳವರು ಏನು ಮಾಡಿದಾರೆ ಅಂದರೆ, ಸಾವಿರಾರು ನುಡಿದಂತೆ ನಡೆಯುವುದು ನುಡಿದಂತೆ ನಡೆಯುವುದಂತ ಅನ್ನೋ ಒಂದು ಭಾಷೆಯಲ್ಲಿ ಸಾವಿರಾರು ಗೋವುಗಳನ್ನು ಸಾಕಿ ಯಾವುದೇ ಅಪೇಕ್ಷೆ ಮತ್ತು ಫಲಾಪೇಕ್ಷೆ ಇಲ್ಲಂಗೆ ಸಾವಿರಾರು ಗೋವುಗಳನ್ನು ಸಾಕಿ, ಆ ಗೋವುಗಳನ್ನು ಸಾಕೋದಷ್ಟೇ ಅಲ್ಲ, ಆ ಸ ಗೋವುಗಳ ಆ ಗಂಜಲು ಸೆಗಣಿ ಏನು ಬರ್ತದೆ, ಆ ಗಂಜಲನ್ನು ಔಷಧಿಯನ್ನಾಗಿ ಮಾಡೋದು, ಆ ಗೋವಿನ ಗೋಮಯ ಏನಿದೆಯಲ್ಲ ಸಗಣಿ ಅಂತ ನಾವೇನು ಕರಿತೇವಲ್ಲ, ಆ ಗೋಮೂತ್ರವನ್ನು ತಗೊಂಡು ಕುಟ್ಟಿ ಬೂದಿಯನ್ನು ಮಾಡಿ ನಾವು ನಸುಲಿಗೆ ಏನೋ ಭಸ್ಮವನ್ನು ಧರಿಸ್ಕೊಂತೇವೆ, ಆ ಭಸ್ಮವನ್ನು ಧರಿಸುವಂಥ ಪ್ರಯತ್ನ, ಔಷಧಿಗಳನ್ನು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ.
ನಕ್ಷತ್ರ ಟಿವಿ ಲೋಕಲ್ ನ್ಯೂಸ್, ಇದು ನಿಮ್ಮದೇ ಧ್ವನಿ.